ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಿಮಿತ್ತವಾಗಿ ಏಪ್ರಿಲ್ 11ರಿಂದ ಏಪ್ರಿಲ್ 14ರವರೆಗೆ ನಾನಾ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಇವತ್ತಿನ ದಿವಸ ಅಂದರೆ ಏಪ್ರಿಲ್ 11ರಂದು ಬೀದರ್ನ ವಿದ್ಯಾನಗರದ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಟ್ರಸ್ಟ್ ಹಾಗೂ ರಾಜೀವ್ ಗಾಂಧಿ ವೃದ್ಧಾಶ್ರಮದಲ್ಲಿ ಬಡ ನಿರ್ಗತಿಕ ಮಕ್ಕಳಿಗೆ ಬೆಡ್ಶೀಟ್, ನೋಟ್ಬುಕ್, ಪೆನ್ನು ಹಾಗೂ ವೃದ್ಧರಿಗೆ ಬೆಡ್ಶೀಟ್ ವಿತರಣೆ ಮಾಡಿದರು ಹಾಗೂ ದಿನನಿತ್ಯ ಬಳಕೆಯ ಸಾಮಗ್ರಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ವಿನೋದ್ ಅಪ್ಪೆ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬಾಬಾ ಸಾಹೇಬರು ಸೂಟು ಬೂಟಿನಲ್ಲಿ ನಿಂತಿರುವುದನ್ನು ನೀವು ನೋಡ್ತಾ ಇದ್ದೀರಿ. ಇದೇ ರೀತಿ ಆಗಬೇಕು ಅಂದರೆ ನೀವು ಕೂಡ ಶಿಕ್ಷಾವಂತರಾಗಬೇಕು ಎಂದು ಮಕ್ಕಳಿಗೆ ಮಾರ್ಗದರ್ಶನ ನೀಡಿದರು. ಇವತ್ತು ನೀವೆಲ್ಲ ಎಲ್ಲಿಂದ ಬಂದಿದ್ದೀರಿ ಗೊತ್ತಿಲ್ಲ, ಆದರೆ ಶಿಕ್ಷಣದಿಂದ ಮಾತ್ರ ನೀವೆಲ್ಲರೂ ಒಳ್ಳೆಯ ಸ್ಥಾನ ಮಾನ ಪಡೆಯಬಹುದಾಗಿದೆ ಎಂದು ಮಕ್ಕಳಿಗೆ ತಿಳಿಸಿದರು. ಇವತ್ತು ಮಹಾನಾಯಕ ರಕ್ಷಣಾ ವೇದಿಕೆ ವತಿಯಿಂದ ಒಳ್ಳೆಯ ರೀತಿಯಿಂದ ಜಯಂತ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಲಾಗಿದೆ. ಮೀನಾಕ್ಷಿಯವರು ನಿರ್ಗತಿಕ ಬಡ ಅನಾಥ ಮಕ್ಕಳ ಲಾಲನೆ ಪಾಲನೆ ಮಾಡ್ತಾ ಇದ್ದು, ಉಳ್ಳವರು ತಮ್ಮ ಕೈಲಾದಷ್ಟು ಇವರುಗಳಿಗೆ ಅಂದರೆ ಇಂಥ ಒಂದು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಬಂದು ಸಹಕಾರ ನೀಡಿ ಎಂದು ಈ ಮೂಲಕ ವಿನೋದ್ ಅಪ್ಪೆ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಗೋಪಾಲ ದೊಡ್ಡೆ ಅವರು ಮಾತನಾಡಿ, ಬಾಬಾ ಸಾಹೇಬರು ಶಿಕ್ಷಣದಿಂದ ಮಾತ್ರ ಉನ್ನತ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಗಿದೆ. ನಾಲ್ಕು ಮಂದಿಗೆ ಸ್ಫೂರ್ತಿಯಾಗುವ ನಿಟ್ಟಿನಲ್ಲಿ ನೀವು ಕೂಡ ಬೆಳೆಯಿರಿ ಎಂದು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇವತ್ತು ಜಿಲ್ಲಾ ಘಟಕ ಬೀದರ್ ವತಿಯಿಂದ ಅಂದರೆ ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಮಕ್ಕಳಿಗೆ ಅನುಕೂಲವಾಗುವ ದಿಸೆಯಿಂದ ನೋಟ್ಬುಕ್ಕು, ಪೆನ್ನು ಜೊತೆಗೆ ಬೆಡ್ಶೀಟ್ ವಿತರಣೆ, ದಿನಬಳಕೆ ಸಾಮಗ್ರಿಯ ಒಂದು ವಿತರಣೆಯನ್ನ ಮಾಡಲಾಗಿದೆ ಎಂದು ತಿಳಿಸಿದರು. ಬಾಬಾ ಸಾಹೇಬರು ಹೇಳಿದ ಹಾಗೆ ಶಿಕ್ಷಣ ಎನ್ನುವಂಥದ್ದು ಹುಲಿಯ ಹಾಲು ಇದ್ದ ಹಾಗೆ ಕುಡಿದ ಮೇಲೆ ಗರ್ಜಿಸಲೇಬೇಕು. ಹಾಗಾಗಿ ಶಿಕ್ಷಾವಂತರಾದರೆ ಪರರಿಗೆ ದಾರಿದೀಪ ಆಗಬಹುದು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಹರ್ಷಿತ್ ದಾಂಡೇಕರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರವೀಣ್, ದಿಲೀಪ್ ರೇಖೆ, ದಿಲೀಪ್ ನಾಯಕ್, ಶರಣು ದುಕಾನ್ದಾರ್, ರಾಹುಲ್ ಬಂಗೂರೆ ಸೇರಿದಂತೆ ಇನ್ನಿತರರು ಇದ್ದರು.
ಮಕ್ಕಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಬಾಬಾ ಸಾಹೇಬ್ರಿಗೆ ಎಲ್ಲರೂ ಕುಣಿತೀರಲ್ಲ, ತಡಿತೀರಲ್ಲ? ಬಾಬಾ ಸಾಹೇಬ್ ಹೆಂಗೆ ಸೂಟ್ ಬೂಟ್ನ ಹೆಂಗೆ ನಿಂತಾರಲ್ಲ, ಹಾಂ, ಇವತ್ತು ನೀವೆಲ್ಲ ಈ ಟೈಪ್ ಆಗಬೇಕಾದ್ರೆ ಏನು ಮಾಡಬೇಕು? ಓದಬೇಕು. ನೀವು ಯಾರು ಎಲ್ಲಿಂದ ಬಂದಿರಂತ ಇಂಪಾರ್ಟೆಂಟ್ ಇಲ್ಲ. ಎಲ್ಲಕ್ಕ ದೊಡ್ಡ ತಾಯಿ ಇದ್ದಾರೆ, ಇದಾರಲ್ಲ ನಿಮ್ಗೆ? ಹಾಂ, ಆ ತಾಯಿಗೆ ನೀವು ಗೌರವ ಕೊಡಬೇಕಾದ್ರೆ ಏನು ಮಾಡಬೇಕು? ಓದಬೇಕು. ಇವತ್ತು ಆ ತಾಯಿ ಇಷ್ಟೆಲ್ಲ ಕಷ್ಟಪಡ್ಲತ್ತ ನಿಮ್ಮ ಕಡೆಯಿಂದ, ಹೌದಲ್ಲ? ಇವತ್ತು ನಿಮ್ಮ ತಾಯಿನೂ ಅವರೇ, ತಂದಿನೂ ಅವರೇ, ಹೌದಲ್ಲ? ಎಲ್ಲ ಕೊಡ್ತಾರಲ್ಲ ನಿಮ್ಗೆ ಟೈಮಿಗೆ? ಹಾಂ, ಮನೆಗೂ ಸಿಗಲ್ಲ ಅಷ್ಟೆಲ್ಲ. ಅವ್ರು ಏನೇನೋ ಕಷ್ಟಪಟ್ಟು ಏನು ಮಾಡ್ತಾಯಿದಾರೋ ಏನೋ ಅವ್ರಿಗೆ ಗುರ್ತು. ಬಟ್ ನಿಮಗೆ ಮೂರು ಟೈಮಿನ ಹೊತ್ತಿನ ಊಟ ಕೊಡ್ಲತ್ತಾರಲ್ಲ, ಅವರಂಥ ದೊಡ್ಡ ತಾಯಿ ಇರಲ್ಲ. ಅವ್ರಿಗೆ ಚಪ್ಪಾಳೆ ಹಾಕ್ರಿ ಫಸ್ಟು.
ಮೇಡಮ್, ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ, ಏನೇ ವ್ಯವಸ್ಥೆ ಇದ್ರು ಮೇಡಮ್, ನನಗೆ 24x7 ಯಾವಾಗಲೂ ಕಾಲ್ ಮಾಡಿರಿ. ನಿಮ್ಮ ಅನಾಥಾಶ್ರಮ ಇವತ್ತು ನಮ್ದು ಅಂತ ತಿಳ್ಕೊಂಡು ಯಾವಾಗಲೂ ಫೋನ್ ಮಾಡಿರಿ ಮೇಡಮ್, ನಾ ಬರ್ತೀನಿ ಇಲ್ಲಿ. ಯಾಕಂದ್ರೆ ಭಾಳಷ್ಟು ದಿವಸದಿಂದ ನಾ ಫಸ್ಟ್ ಟೈಮ್ ಬಂದೀನಿ. ಯಾಕಂದ್ರೆ ನಮಗೂ ಮಾಡ್ಬೇಕಂಬುದು ಒಂದು ಆಸೆ ಇದೆ ಮೇಡಮ್, ಏನಾದರೂ ಮಾಡ್ಬೇಕು. ಯಾಕಂದ್ರೆ ನಾವು ಏನೂ ಹೊತ್ಕೊಂಡು ಒಯ್ಯೋದು ಏನೂ ಇಲ್ಲ, ಇದ್ದಿಂದ ಭೂಮಿ ಮೇಲೆ ನಾವು ಏನಾದರೂ ಮಾಡಬೇಕಾದ್ರೆ ಇಲ್ಲೇ ಮಾಡಬೇಕು.
ನಮಗೆ ಆ್ಯಕ್ಚುಲಿ ಅನಾಥಾಶ್ರಮ ಗೊತ್ತಿದ್ದಿಲ್ಲ ಮೇಡಮ್. ಜಯಂತಿ ಕಡೆಯಿಂದ ಏನೋ ಒಂದು ಸ್ಪೆಷಲ್ ಮಾಡಬೇಕು, ಬೇರೆಯವ್ರ ಥರ ಮಾಡೋದಕ್ಕಿಂತ ನಮ್ದೊಂದು ಥರ ಡಿಫ್ರೆಂಟ್ ಇರಲಿ ಅಂತಂದಾಗ ನಾವು ಅಧ್ಯಕ್ಷರೆಲ್ಲ ಕುಂತ್ಕೊಂಡು ಸೇರಿದಾಗ ಪ್ಲ್ಯಾನ್ ಹಾಕಿದೆವು. ಎಲ್ಲಾದರೂ ಒಂದು ಅನಾಥಾಶ್ರಮ ಮಕ್ಕಳಿಗೆ ಏನಾದರೂ ಒಂದು ನಮ್ಮ ಕಡೆಯಿಂದ ಆದಷ್ಟು ಮಟ್ಟಿಗೆ ಕೊಡುಗೆ ಕೊಡಬೇಕು, ನಮ್ಮ ಒಂದು ಶ್ರಮದಿಂದ. ಸಹಕಾರ ಭಾಳಷ್ಟು ಜನ ಮಾಡಿದ್ದಾರೆ ನಮಗೆ, ಅವರು ಬ್ಯಾಕ್ಬೋನ್ ಆಗಿ ನಿಂತಿದ್ದಾರೆ, ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ. ನೀವು ಯಾವ ಒಂದು ಸ್ಥಿತಿಯಲ್ಲಿದ್ದೀರಿ, ನಿಮಗೆ ಇವಾಗ ಕೆಲವೊಂದು ಸವಲತ್ತುಗಳು ಅವ ನಿಮಗೆಲ್ಲ ಎಲ್ಲರಿಗೆ. ಬಟ್ ಅಂಬೇಡ್ಕರ್ ಅವರಿಗೆ ಎಲ್ಲನೂ ತಂದೆ ಇದ್ದರು ತಾಯಿ ಇದ್ದರು, ಒಂದು 10 by 10 ಮನಿ ತೋರಿಗೆ ಅಷ್ಟೇ. ಬಟ್ ಯಾವುದೇ ರೀತಿಯಿಂದ ಸವಲತ್ತುಗಳು ಇರಲಿಲ್ಲ. ಇವಾಗ ನಿಮಗೆ ಊಟ ಅದ, ಉಟ್ಕೊಳಕ್ಕೆ ಬಟ್ಟೆ ಅದ, ಇರ್ಲಕ್ಕೆ ಒಂದು ಬಿಲ್ಡಿಂಗ್ ಚಲೋ ಅದ, ಒಂದು ಸೇಫ್ ಅದ. ಬಟ್ ಆಗಿನ ಕಾಲದಾಗ ಅಂಬೇಡ್ಕರ್ ಅವ್ರಿಗೆ ಏನೂ ಇರಲಿಲ್ಲ. ಅಂದ್ರೆ ನಿಮ್ಮದು ಯಾವ ಥರ ಸ್ಥಿತಿ ಅದಿತ್ತೋ, ನಮ್ದು ಏನು ಥರ ಸ್ಥಿತಿ ಅದ ಇವಾಗ, ಅವಾಗ ಅಂಬೇಡ್ಕರ್ ಅವ್ರಿಗೆ ಅದು ಏನೂ ಇರಲಿಲ್ಲ. ಆದರೂ ಕೂಡ ಉನ್ನತ ಮಟ್ಟದಾಗ ಅವರು ಒಂದು ಎಜುಕೇಷನನ್ನು ಪಡೆದುಕೊಂಡು ಒಳ್ಳೆ ರೀತಿಯಿಂದ ಓದ್ಯಾರ ಅವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗತ್ತಿನಾಗ ಅಂಬೇಡ್ಕರ್ ಅಷ್ಟು ಯಾರೂ ಓದಿಲ್ಲ. ಲೈಬ್ರರಿ ಅಂದ್ರೆ ಗೊತ್ತಾ ನಿಮ್ಗೆ? ಗ್ರಂಥಾಲಯ. ಹಾಂ, ಅವ್ರದ್ದೇ ವೈಯಕ್ತಿಕವಾದಂಥ ಒಂದು ಪರ್ಸ್ನಲಿ ಲೈಬ್ರರಿ ಇತ್ತು, ಗ್ರಂಥಾಲಯ. 50,000ಕ್ಕಿಂತ ಹೆಚ್ಚು ಬುಕ್ಕುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗ್ರಂಥಾಲಯದಲ್ಲಿತ್ತು. ಅಂದರೆ ಅಂಬೇಡ್ಕರ್ ಅವರು ಈ ಒಂದು ಉನ್ನತ ಮಟ್ಟಕ್ಕೆ ಏನು ಬೆಳೆದಿದ್ದಾರಲ್ಲ, ಅವರು ಕೇವಲ ಶಿಕ್ಷಣದಿಂದ ಮಾತ್ರ ಒಂದು ಉನ್ನತ ಮಟ್ಟಕ್ಕೆ ಬೆಳೆದಾರೆ. ಹಾಗೇ ರೀತಿಯಿಂದ ನೀವು ಕೂಡ ವಿದ್ಯಾರ್ಥಿಗಳು ಒಂದು ಉನ್ನತ ಮಟ್ಟದಾಗ ಬೆಳಿಬೇಕು, ನಿಮ್ಮಂಥವ್ರಿಂದ ಒಂದು 4 ಜನಕ್ಕೆ ಸ್ಫೂರ್ತಿಗಳಾಗಬೇಕು, ನಿಮ್ಮ ನೋಡಿ ಒಂದು 4 ಜನ ಕಲಿಬೇಕು. ಯಾಕಂದರೆ ಇದು ಅನಾಥಾಶ್ರಮದಲ್ಲಿ ಬಹಳಷ್ಟು ಜನ ಡೊನರ್ಸ್ ಇದ್ದಾರೆ, ನಿಮ್ಗೆ ಏನೋ ಒಂದು ಸವಲತ್ತುಗಳು ಮಾಡಿಕೊಡ್ತಾರೆ, ಅಣ್ಣನಂಥವ್ರು ಇದ್ದಾರೆ ಬ್ಯಾಕ್ಬೋನ್ ಆಗಿ, ಏನೂ ಚಿಂತೆ ಮಾಡ್ಕೋಬೇಡಿ. ಬಟ್ ಒಂದು ಓದುವಂಥ ಆಸೆ ನಿಮ್ಗೆ ಏನಾದರೂ ಇದ್ದರೆ ನೀವು ಉನ್ನತ ಮಟ್ಟದಲ್ಲಿ ಬೆಳಿಬೋದು. ಇಂಥ ಆದರ್ಶ ವ್ಯಕ್ತಿಗಳನ್ನು ತಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಂಡು ಉನ್ನತ ಮಟ್ಟದಲ್ಲಿ ಬೆಳೆದು ಒಂದು 4 ಮಂದಿಗೆ ನಿಮ್ಮದೊಂದು ಆಸರೆ ಆಗಬೇಕು ಅಥವಾ ನಿಮ್ಮ ಸ್ಫೂರ್ತಿ ಆಗ್ಬೇಕಂತ ಹೇಳಿ ನಾನು
ಇಂದು ಬೀದರ್ ನಗರದ ವಿದ್ಯಾನಗರ ಬಡಾವಣೆಯಲ್ಲಿ ಅಮರ್ ಚಾಚಾ ಜವಾಹರ್ಲಾಲ್ ನೆಹರು ಒಂದು ಅನಾಥಾಶ್ರಮದಲ್ಲಿದ್ದೀವಿ. ಇಂದು ನಮ್ಮ ಗೋಪಾಲ್ ದೊಡ್ಡಿಯವರ ನೇತೃತ್ವದಲ್ಲಿ ಮಹಾರಕ್ಷಣಾ ವೇದಿಕೆ ಒಂದು ಜಿಲ್ಲಾ ಸಂಘಟನೆ ವತಿಯಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನವನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಣೆ ಮಾಡೋದಕ್ಕೆ ನಮ್ಮ ಗೋಪಾಲ್ ದೊಡ್ಡಿಯವರು ಎಲ್ಲ ಸಂಗಡಿಗರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂದು ಬಡ ಮಕ್ಕಳಿಗೆ ನೋಟ್ಬುಕ್ಕು, ಇವತ್ತು ಬೆಡ್ಶೀಟು, ಇವತ್ತು ಊಟದ ವ್ಯವಸ್ಥೆ, ಈ ರೀತಿ ಎಲ್ಲ ಬಹಳಷ್ಟು ಕೆಲಸಗಳು ಮಾಡ್ತಾಯಿದ್ದಾರೆ. ಸತತವಾಗಿ 4ರಿಂದ 5 ದಿವಸ ಇವತ್ತು ಅಂಬೇಡ್ಕರ್ ಜಯಂತಿಯ 14ನೇ ಏಪ್ರಿಲ್ವರೆಗೂ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಎಷ್ಟೋ ಜನ ನೋಡ್ತಾ ಇರ್ತೀವಿ. ಇವತ್ತು ಬಡ ಮಕ್ಕಳಿಗೆ ಇವತ್ತು ನಾವೆಲ್ಲ ಸಾಂತ್ವನ ಹೇಳಬೇಕಾದ್ರೆ ಇವತ್ತು ನಾವು ಒಂದು ಎಷ್ಟೋ ಒಂದು ಏನೋ ಓರಲಾಗಿ ಮಾತಾಡಿದ್ರೆ ಇಲ್ಲ, ಬಟ್ ನಾವೇನಾದರೂ ಕೊಡಬಹುದು ಎಂಬುದಂದರೆ ಇವರು ಮಹಾರಕ್ಷಣಾ ವೇದಿಕೆಯವರಿಂದ, ಮಹಾನಾಯಕ ರಕ್ಷಣಾ ವೇದಿಕೆಯವರು ಇವತ್ತು ಒಂದು ಒಳ್ಳೆಯ ರೀತಿ ಅರ್ಥಪೂರ್ಣವಾಗಿ ಇವತ್ತು ಈ ದಿನ ಆಚರಣೆಗೆ ಮುಂದಾಗಿದ್ದಾರೆ. ಇವ್ರಿಗೆ ನಾ ಎಲ್ಲರಿಗೂ ಇವ್ರ ಟೀಮಿಗೆ ಶುಭ ಹೇಳುತ್ತಾ ಇಂದು ನಾನು ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದೀನಿ. ಮತ್ತು ಇವತ್ತು ಭಾಳಷ್ಟು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಇದ್ದಾವೆ. ಇವತ್ತು ಈ ಮಕ್ಕಳಿಗೆ ಇವತ್ತು ಮೀನಾಕ್ಷಿ ಮೇಡಮ್ ಅವರು ಇವತ್ತು ಲಾಲನೆ ಪಾಲನೆ ಮಾಡಬೇಕಾದ್ರೆ ಭಾಳ ತುಂಬ ಕಷ್ಟ. ಇವತ್ತು ನಾವು ನಮ್ಮ ಮನೇಲಿರುವಂಥ ಮಕ್ಕಳಿಗೆ ಒಂದೆರಡು ಮಕ್ಕಳಿಗೆ ನಾವು ಸಾಕಬೇಕಾದ್ರೆ ಎಷ್ಟು ಕಷ್ಟ ಆಗ್ತಾ ಇದೆ. ಬಟ್ ಇಲ್ಲಿ 40-50 ಮಕ್ಕಳಿದ್ದಾವೆ. ಈ ಮಕ್ಕಳಿಗೆಲ್ಲ ಇವತ್ತು ಸಾಕಬೇಕಾದ್ರೆ ತುಂಬ ಕಷ್ಟ ಇದ್ದರೆ ಈ ಕಷ್ಟಕ್ಕೆ ನಾವೆಲ್ಲರೂ ಒಗ್ಗಟ್ಟು. ಇವತ್ತು ನಾವಂತೇ ಅಲ್ಲ, ಯಾರ್ಯಾರು ಸುತ್ತಮುತ್ತ ಜನ ಇರ್ಬೋದು ಅಥವಾ ಭಾಳಷ್ಟು ಜನ ಇವತ್ತು ಒಳ್ಳೆ ಒಳ್ಳೆ ಸ್ಟೇಜಿಗಿದ್ದಾರೆ, ಅವರು ಕೂಡ ಮುಂದೆ ಬಂದು ಒಂದಂಥ ಸಣ್ಣ ಸಣ್ಣ ಅನಾಥಾಶ್ರಮಗಳಿಗೆ ಒಂದು ಕೈ ಜೋಡಿಸ್ಬೇಕು. ಯಾಕಂದರೆ ಒಂದು ಅನಾಥಾಶ್ರಮ ನಡೆಸ್ಬೇಕು ಅಂದರೆ ಅಷ್ಟು ಸರಳಿಲ್ಲ. ಎಲ್ಲರೂ ಕೈ ಜೋಡಿಸ್ರೆ ಅನಾಥಾಶ್ರಮಗಳು ಒಂದು ಮಕ್ಕಳಿಗೆ ಒಂದು ಪೌಷ್ಟಿಕ ಆಗಲಿ, ಒಂದು ಹೆಲ್ದಿ ಊಟ ಸಿಗುತ್ತೆ, ಒಂದು ಹೆಲ್ದಿ ವಾತಾವರಣ ಸಿಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ನನ್ನ ಕಡೆಯಿಂದ ಅನಿಸಿಕೆ. ನಾನು ವಿನೋದ್ ಕುಮಾರ್ ಅಪ್ಪೆ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.
ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಇಂದು ನಾವು ಮಹಾನಾಯಕ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ನಾವು ಇಂದು ವಿದ್ಯಾನಗರದಲ್ಲಿ ಅಮರ್ ಚಾಚಾ ಅಂತ ಒಂದು ಅನಾಥಾಶ್ರಮದಲ್ಲಿ ನಾವಿವತ್ತು ಬಡ ಮಕ್ಕಳಿಗೆ ಮತ್ತು ಒಂದು ಪೆನ್ನು, ಆಮೇಲೆ ನೋಟ್ಬುಕ್ಕು, ಊಟದ ವ್ಯವಸ್ಥೆ ಹಾಗೂ ಬೆಡ್ಶೀಟ್ಗಳನ್ನು ಎಲ್ಲ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಆತ್ಮೀಯರಾದಂಥ ಬೀದರ್ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿನೋದ್ ಕುಮಾರ್ ಅಪ್ಪೆ ಅಣ್ಣವರು ಬಂದು ಆಗಮಿಸಿ ಚಾಲನೆ ಕೊಟ್ಟು ಬಡ ಮಕ್ಕಳಿಗೆಲ್ಲ ವಿತರಣೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಂಘಟನೆಯ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷರಾದ ಹರ್ಷಿತ್ ದಾಂಡಿಕರ್ ಅವರು ಇದ್ದಾರೆ. ಹಾಗೆ ನಮ್ಮ ಮಹಾನಾಯಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ದಿಲೀಪ್ ರೇಖೆ ಅವರಿದ್ದಾರೆ. ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಪ್ರೀತಿಯವರಿದ್ದಾರೆ. ಹಾಗೆ ನಮ್ಮ ಪ್ರವೀಣ್ ಉತ್ತರ ಕ್ಷೇತ್ರ ಅಧ್ಯಕ್ಷರು ಅವರಿದ್ದಾರೆ. ಹಾಗೆ ನಮ್ಮ ದಿಲೀಪ್ ನಾಯಕ್ ಅಂತ ತಾಲೂಕಾ ಉಪಾಧ್ಯಕ್ಷರು ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಶರಣು ದುಕಾನ್ದಾರ್ ಅವರು ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಹಾಗೆ ನಮ್ಮ ಆತ್ಮೀಯರಾದ ರಾಹುಲ್ ಭಂಗೂರೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮಕ್ಕಳಿಗೆ ನಾವು ನಾಲ್ಕೈದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಜಯಂತಿಯ ಪ್ರಯುಕ್ತವಾಗಿ. ಇವತ್ತು ನಾವು 11ನೇ ತಾರೀಕು ಇಲ್ಲಿ ಬಡ ಮಕ್ಕಳಿಗೆ ನೋಟ್ಬುಕ್, ಪೆನ್ ಅದೆಲ್ಲ ವಿತರಣೆ ಮಾಡ್ತಾಯಿದ್ವಿ. ನಾಳೆ ಅಂಬೇಡ್ಕರ್ ಅದು ನಾಳೆ ಬೀದರ್ ಬ್ರಿಮ್ಸ್ ಹಾಸ್ಪಿಟಲಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು 13ನೇ ತಾರೀಕು ಬಡ ರೋಗಿಗಳಿಗೆ ಹಣ್ಣು ಹಂಪಲು ಅದನ್ನು ಕೊಡೋದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು 14ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿನದಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಹೂವಿನ ಮಾಲಾರ್ಪಣೆ ಮಾಡಿ ಮತ್ತು ಎಲ್ಲ ಅಲ್ಲಿ ಬಂದಂಥ ಎಲ್ಲರಿಗೆ ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಅನ್ನದಾಸೋಹ ಕಾರ್ಯಕ್ರಮ ಹಾಗೂ ಮಜ್ಜಿಗೆ ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಭೀಮ ಅನುಯಾಯಿಗಳು, ಬುದ್ಧರ ಅನುಯಾಯಿಗಳು ಎಲ್ಲ ಬಂದು ಪಾಲ್ಗೊಳ್ಬೇಕು. ಕಾರ್ಯಕ್ರಮವನ್ನು ಎಲ್ಲ ಯಶಸ್ವಿಗೊಳಿಸಬೇಕಂದು ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ. ಗೋಪಾಲ್.
ಇವತ್ತು 134ನೇ ಅಂಬೇಡ್ಕರ್ ಜಯಂತಿ ಉತ್ಸವದ ಅಂಗವಾಗಿ ನಾವು ಬೀದರ್ ಜಿಲ್ಲಾ ವಿದ್ಯಾನಗರ ಕಾಲೋನಿಯಲ್ಲಿ ಬಾಲಸೇವಾ ವೃದ್ಧಾಶ್ರಮ ಹಾಗೂ ರಾಜೀವ್ ಗಾಂಧಿ ವೃದ್ಧಾಶ್ರಮ ಅನಾಥಾಶ್ರಮದಲ್ಲಿ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಅಂಗವಾಗಿ ಮೊದಲನೇ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದೀವಿ. 4 ದಿವಸದ ಈ ಕಾರ್ಯಕ್ರಮ ಸತತವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಇದೇನಪ್ಪ ಅಂದರೆ ಫಸ್ಟು ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನೋಟ್ಬುಕ್ಕು, ಬೆಡ್ಶೀಟು, ಆಮೇಲೆ ಪೆನ್ನು, ಬ್ರಷ್ಷು ಈ ಥರದ್ದೆಲ್ಲ ವಿತರಣೆ ಮಾಡಿ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಚಾಲಕರಾಗಿರ್ತಕ್ಕಂಥ ನಮ್ಮ ಬೀದರ್ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹಾಗೂ ಸಮಾಜ ಸೇವಕರು ನಮ್ಮ ವಿನೋದ್ ಅಣ್ಣನವರು ಚಾಲನೆ ಕೊಟ್ಟಿದ್ದಾರೆ. ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮದಲ್ಲೂ ಕೂಡ ಸತತವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ. ಮತ್ತು ನಮ್ಮ ಮಹಾನಾಯಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ದೊಡ್ಡಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದು ಆಗಿರ್ತಾರೆ. ಅವರು ಎಲ್ಲ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮಹಾನಾಯಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಅಣ್ಣನವರಿಗೂ ಕೂಡ ಮತ್ತೊಮ್ಮೆ ಜೈ ಭೀಮ್ ಹೇಳುತ್ತಾ, ತಮ್ಮೆಲ್ಲರಿಗೂ 134ನೇ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ದಿಲೀಪ್ ರೇಖಿ, ಮಹಾನಾಯಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರು, ಬೀದರ್.